ಬಹಳ ಉತ್ತಮವಾಗಿ ನಮಗೆ ಹಾಗೂ ನಮಗಷ್ಟೇ ಅಲ್ಲ, ನಮ್ಮ ಕುಟುಂಬದವರಿಗೆ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಅಷ್ಟೇ ಅಲ್ಲ, ನಾವು ಎಲ್ಲೆಲ್ಲಿ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ದೇವೆ, ನಮ್ಮ ಎಲ್ಲೆಲ್ಲಿ ನಮ್ಮ ಸೇವೆಗಳನ್ನು ನಿಭಾಯಿಸ್ತಾ ಇದ್ದೇವೆ, ನಾವು ಯಾರೊಟ್ಟಿಗೆ ನಮ್ಮ ಸಂಬಂಧಗಳು ಮತ್ತು ಹೊಂದಾಣಿಕೆಗಳನ್ನ ಮಾಡಿಕೊಂಡು ನಾವು ಏನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೇವಲ್ಲ, ಎಲ್ಲ ಹತ್ರ ನಾವು ಜಾಗೃತವಾಗಿ ಜಾಗೃತಿಯನ್ನ ಮೂಡಿಸ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮ ಜಗದೀಶ್ ಪಾಟೀಲ್ ಸರ್ ಅವರು ಬಹಳ ಉತ್ತಮವಾಗಿ, ಅರ್ಥಗರ್ಭಿತವಾಗಿ, ವಿಮರ್ಶಾತ್ಮಕವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರ ಏನೆಲ್ಲ ನಿಮಗೆ ಯೋಜನೆಗಳನ್ನು ಕೊಡ್ತಾ ಇದೆ ಅಂತಂದ್ರೆ, ಒಬ್ಬ ತಾಯಿ ಗರ್ಭಿಣಿ ಆದ್ಲು ಅಂದ್ರೆ ಆ ತಾಯಿಗೆ ಅಲ್ಲಿಂದ ಪ್ರಾರಂಭವಾಗ್ತದೆ, ಸರ್ಕಾರದ ಸಹಾಯಧನ ಪ್ರಾರಂಭವಾಗ್ತದೆ. ಕೊನೆಗೆ ಅವನು ವಯಸ್ಸಾದ್ಮೇಲೆ ಸಾಯ್ತಾನಲ್ಲ, ಸಾಯ ಹೊತ್ನೆಗೂ ಸಹಿತ, ಸತ್ತ ಮೇಲೂ ಸಹಿತ ಆ ತಾಯಿಗೆ ಪಿಂಚಣಿ ಬರ್ತಕ್ಕಂಥ ಅವಶ್ಯಕತೆಗಳು, ಯೋಜನೆಗಳು ಇದೆ. ಹಾಗಾಗಿ ನಾವು ಈ ಎಲ್ಲಾ ಯೋಜನೆಗಳನ್ನ ಪಡ್ಕೊಳ್ಳೋದ್ಕಿಂತ ನಾವು ಸರ್ಕಾರಕ್ಕೆ ಏನು ಮಾಡಿದ್ವಿ ಅನ್ನೋದು ಬೇಕಪ್ಪ ಅಂತಂದ್ರೆ, ನಾವು ಇಂಥ ಈ ನಮ್ಮ ಜಗದೀಶ್ ಪಾಟೀಲ್ ಸರ್ ಅವರು ಹೇಳ್ಕೊಟ್ಟಿರ್ತಕ್ಕಂಥ ಪಾಠ ಏನಪ್ಪಾ ಅಂತಂದ್ರೆ, ಮೊದಲು ನಾವು ರಕ್ಷಣೆ ಮಾಡ್ಕೋಬೇಕು, ನಂತರ ನಮ್ಮ ಕುಟುಂಬಗಳನ್ನ, ನಂತರ ನಮ್ಮ ಸಮಾಜವನ್ನ. ಈ ರೀತಿಯಾಗಿ ನಾವು ಮಾಡ್ಕೊಂತ ಹೋದೆಪ್ಪ ಅಂತಂದ್ರೆ ನಾವು ಇನ್ನೂ ಹೆಚ್ಚು ಕಾಲ ಬಾಳಿಕೆ ಬರ್ತೇವೆ. ಅಂದ್ರೆ ಒಂದು ತಾಮ್ರದ ಚರಿಗೆಯನ್ನ ನಾವು ತಿಕ್ಕಿದ ಮಾತ್ರ ಪಳಪಳ ಹೊಳ್ಲಿಕ್ಕೆ ಸಾಧ್ಯ, ಹೌದಲ್ರಿ? ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ದೇಹವನ್ನ ನಾವು ಏನು ಬಳಕೆ ಮಾಡ್ತೀವಿ, ಯಾವ ಒಂದು ತರಕಾರಿಗಳನ್ನು ಉಪಯೋಗ ಮಾಡ್ತೀವಿ, ನಾವು ರೋಗ ನಿರೋಧಕ ಶಕ್ತಿಯನ್ನು ಬರದಾಗಿ ಹೆಂಗೆ ಕಾಪಾಡ್ಕೊಂತೀವಿ, ಆ ಯೋಜನೆಗಳನ್ನ ನಾವು ಸರಿಯಾಗಿ ನಮ್ಮ ದೇಹಕ್ಕೆ ಯಾವ ರೋಗ ನಿರೋಧಕ ಶಕ್ತಿ ಹೆಚ್ಚು ನಮಗೆ ಅನುಕೂಲ ಆಗ್ತದ, ಆರೋಗ್ಯಕಾರಿ ಇರ್ಲಿಕ್ಕೆ ಅನುಕೂಲ ಆಗ್ತದ ಅಂತಕ್ಕಂಥದ್ದು ಅಂತ ವಸ್ತುಗಳನ್ನು ನಾವು ಬಳಕೆ ಮಾಡಿದಾಗ ಈ ದೇಹ ಪಳಪಳ ಹೊಳಿಲಿಕ್ಕೆ ಸಾಧ್ಯ. ಇಲ್ಲದ ಹೋದ್ರೆ ಭಾರತ ದೇಶ ರೋಗದ ರುಜುಗೂಡಾಗಿ ಬಳಲಿಕ್ಕೆ. ಅದು ಬಳಲಬಾರ್ದು ಅಂತ ಅಂದ್ರೆ ನಾವು ನಮ್ಮ ದೇಹವನ್ನ ರೋಗ ನಿರೋಧಕ ಶಕ್ತಿಯಿಂದ ದೂರ ಇಡಬೇಕು. ಅಂದಾಗ ಮಾತ್ರ ನಾವು, ನಮ್ಮ ಕುಟುಂಬ, ನಮ್ಮ ಸಮಾಜ ಬಹಳ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿಯವರೆಗೆ ನಮ್ಮ ಜಗದೀಶ್ ಪಾಟೀಲ್ ಅವರು ಬಹಳ ಅರ್ಥಗರ್ಭಿತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ತಾವೆಲ್ಲರೂ ನಾವು ಪಾಲನೆ ಮಾಡ್ತೇವೆ ಮತ್ತೆ ಮುಂದೆ ನಮ್ಮ ಕುಟುಂಬ, ನಮ್ಮ ಸಮಾಜ ನಾವು ರಕ್ಷಣೆ ಮಾಡ್ತೇವೆ ಅಂತೇಳಿ ಅವರಿಗೆ ಮಾತು ಕೊಡ್ತಾ, ಜೊತೆಗೆ ನಮಗೆ ಛಾಯಾಗ್ರಾಹಕರಾಗಿ ನಮ್ಮನ್ನು ಸೆರೆ ಹಿಡಿದಿರ್ತಕ್ಕಂಥ
ಆಕಾಶ್.
ಆಕಾಶ್ ಸರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಛಾಯಾಗ್ರಾಹಕರನ್ನಾಗಿ ನಮ್ಮ ಚಿತ್ರವನ್ನ ಸೆರೆ ಹಿಡಿದಿದ್ದಾರೆ. ಅವ್ರಿಗೂ ಸಹಿತ ಅತ್ಯಂತ ಗೌರವಪೂರ್ವಕವಾಗಿರ್ತಕ್ಕಂಥ ನಮ್ಮ ಘಟಕದ ಪರವಾಗಿ ಅತ್ಯಂತ ತುಂಬು ಹೃದಯದ ಧನ್ಯವಾದಗಳನ್ನ.
Parade by the right. Quick march. Slow march.
ಅವ್ರೆ, ಯಾಕಡೆ ತೋರ್ಸಕತ್ತೀರಿ ನೀವು?
Mark time. But it was left turn.
1, 2, 3, 1. So ಇವತ್ತಿನ ದಿವಸ ನಮ್ಮ ಹೆಮ್ಮೆಯ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಘಟಕದಲ್ಲಿ ಇವತ್ತಿನ ದಿವಸ ಕ್ಷಯರೋಗ ಮುಕ್ತ ಅನ್ನುವ ವಿಚಾರವಾಗಿ ನಮ್ಮ ಜಗದೀಶ್ ಪಾಟೀಲ್ ಸರ್ ಅವರು ಬಹಳ ಮಾರ್ಮಿಕವಾಗಿ ನಮ್ಮ ಘಟಕದ ಎಲ್ಲ ಗೃಹ ರಕ್ಷಕರಿಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಈ ವಿಷಯ ಸಲುವಾಗಿ ನಾವು ನಮ್ಮ ಕುಟುಂಬವನ್ನು ಕ್ಷಯರೋಗದಿಂದ ಹೇಗೆ ಮುಕ್ತರಾಗಬೇಕು ಮತ್ತು ನಮ್ಮ ಸಮಾಜವನ್ನು ನಾವು ಹೇಗೆ ಕಾಪಾಡಬೇಕು ಅನ್ನುವ ನಿಟ್ಟಿನೊಳಗೆ ವಿವರಣಾತ್ಮಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹೀಗಾಗಿ ನಾವು ಸಮಾಜವನ್ನು ರಕ್ಷಣೆ ಮಾಡ್ಕೋಬೇಕಾದ್ರೆ ಮೊದಲು ನಾವು ಆರೋಗ್ಯವಾಗಿರಬೇಕು. ಆರೋಗ್ಯಕರವಾಗಿರಬೇಕಾದ್ರೆ ನಾವು ತರಕಾರಿಗಳನ್ನು ಯಾವ ರೀತಿಯಾಗಿ ರೋಗ ನಿರೋಧಕ ಶಕ್ತಿ ಬರದ ಹಾಗೆ ಬಳಸಬೇಕು ಅನ್ನೋದ್ರ ಬಗ್ಗೆ, ಮತ್ತು ಜೊತೆಗೆ ನಾವು ಸಮಾಜವನ್ನು ರಕ್ಷಣೆ ಮಾಡಬೇಕಾದ್ರೆ ನಾವು ಅವರಿಂದ ಹೇಗೆ ನಿಯಂತ್ರಣಗೊಳ್ಳಬೇಕು, ನಾವು ಕೆಮ್ಮುವಾಗ ಸಮವಸ್ತ್ರವನ್ನು, ನಾವು ಕರ್ಚಿಪ್ಪನ್ನು ಯಾವ ರೀತಿಯಾಗಿ ಬಳಸಬೇಕು, ಜೊತೆಗೆ ಕೆಲವು ಕಾರಣಗಳನ್ನು ನಾವು ಯಾವ ರೀತಿಯಾಗಿ ಜನರಿಗೆ ಮೂಡಿಸ್ಬೇಕು ಅನ್ನುವ ನಿಟ್ಟಿನೊಳಗೆ ನಾವು ಸಮಾಜದಲ್ಲಿ ನಮ್ಮ ಒಂದು ರಾಣೆಬೆನ್ನೂರು ತಾಲೂಕಿನ ಎಲ್ಲ ಗೃಹರಕ್ಷಕರು ಸಹಿತ ಸಮಾಜವನ್ನು ಹೇಗೆ ನಾವು ಸಂರಕ್ಷಣೆ ಮಾಡಬೇಕು ಅನ್ನುವ ನಿಟ್ಟಿನೊಳಗೆ ನಮ್ಮ ಗೃಹರಕ್ಷಕರು ಸಹಿತ ನಮ್ಮ ರಾಣೆಬೆನ್ನೂರು ಘಟಕದಲ್ಲಿ ಇಂತಹ ಸಮಾಜವನ್ನು ಕಾಪಾಡುವ ನಿಟ್ಟಿನೊಳಗೆ ಯಾವುದೇ ವಿಚಾರವಾಗಿದ್ದರೂ ಸಹಿತ ನಾವು ಅದರಲ್ಲಿ ಸಹಭಾಗಿಯಾಗಿ ಅವರ ಕುಟುಂಬಗಳಾಗಲಿ ಅಥವಾ ಸಮಾಜದ ಮುಖ್ಯ ಚೇತನರಾಗಲಿ ಅವರನ್ನು ನಾವು ಸಂರಕ್ಷಣೆ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಜೊತೆಗೆ ನಮಗೂ ಸಹಿತ ನಾವು ಮೊದಲು ಯಾವ ರೀತಿಯಾಗಿ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನು ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು ಮತ್ತು ಜೊತೆಗೆ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಕುಟುಂಬಸ್ಥರನ್ನು ನಾವು ಯಾವ ರೀತಿಯಾಗಿ ನಾವು ಕಾಪಾಡ್ಕೋಬೇಕು ಅನ್ನುವ ನಿಟ್ಟಿನೊಳಗಡೆ ನಾವು ಈ ಒಂದು ಕ್ಷಯರೋಗವನ್ನು ಭಾರತ ದೇಶ ಯಾವ ರೀತಿಯಾಗಿ ನಮ್ಮನ್ನು ಸಂರಕ್ಷಣೆ ಮಾಡಲಿಕ್ಕೆ ಹಲವು ಯೋಜನೆಗಳನ್ನು ಯಾವ ರೀತಿಯಾಗಿ ಕೊಡ್ತಾ ಬಂದಿದೆಯೋ ಅದನ್ನು ನಾವು ಆ ಯೋಜನೆಗಳನ್ನು ಪಡ್ಕೊಂಡು ನಾವು ಕ್ಷಯರೋಗದಿಂದ ಮುಕ್ತರಾಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ನಮ್ಮ ಗೃಹರಕ್ಷಕರು ಸಹಿತ ಈ ಒಂದು ಸಂದರ್ಭದಲ್ಲಿ ಯಾವುದೇ ಇಲಾಖೆ ಆಗಲಿ, ಯಾವುದೇ ಸಮಾಜ ಆಗಲಿ, ಅವರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನಾವು ಕಂಕಣಬದ್ಧರಾಗಿ ನಾವು ಸಹಿತ ಅದಕ್ಕೆ ಹೆಗಲು ಕೊಟ್ಟು ಕಾಪಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರವನ್ನು ನೀಡಿರ್ತಕ್ಕಂಥ ಜಗದೀಶ್ ಪಾಟೀಲ್ ಸರ್ ಅವರಾಗಲಿ, ಮತ್ತು ಜೊತೆಗೆ ನಮ್ಮ ಘಟಕದ ಘಟಕಾಧಿಕಾರಿಗಳಾಗಿರ್ತಕ್ಕಂಥ ರಮೇಶ್ ಸರ್ ಅವರಾಗಲಿ, ಅಥವಾ ಜೊತೆಗೆ ಮತ್ತು ಸಹಕಾರಿಯಾಗಿರ್ತಕ್ಕಂಥ ನಮ್ಮ ಮಂಜುನಾಥ ದೇವ್ರಗುಡ್ಡವರಾಗಲಿ, ಜೊತೆಗೆ ಬಸವರಾಜ್ ಕೂಡ್ಲಿಗೆ ಅವರಾಗಲಿ, ಮತ್ತು ವೃತ್ತಿ ಬಾಂಧವರಾಗಿರ್ತಕ್ಕಂಥ ನಮ್ಮ ಗೃಹರಕ್ಷಕರಾಗಲಿ, ಇವರೆಲ್ಲರೂ ಸಹಿತ ಈ ಸಹಕಾರದೊಂದಿಗೆ ನಾವು ಏನೇ ಇದ್ದರೂ ಸಹಿತ ಸಮಾಜವನ್ನು ಕಾಪಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮ ಮೀಡಿಯಾದವರಿಗೆ ಶರಣು ಶರಣಾರ್ಥಿಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಣೆಬೆನ್ನೂರು ಘಟಕದ ಘಟಕಾಧಿಕಾರಿಯಾಗಿ ಕ್ಷಯರೋಗ ಮುಕ್ತ ನಿರ್ಮೂಲನಾ ಕಾರ್ಯಕ್ರಮಕ್ಕೆ ಜಗದೀಶ್ ಸಾಹೇಬರು ಬಂದು ನಮ್ಮ ಗೃಹರಕ್ಷಕರಿಗೆ ಮಾಹಿತಿಯನ್ನು ತಿಳಿಸಿ, ಆ ಕ್ಷಯರೋಗದಿಂದ ಹೆಂಗೆ ನಾವು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಕುಟುಂಬನ ಹೆಂಗೆ ರಕ್ಷಣೆ ಮಾಡಬೇಕು, ನಾವು ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸುಶಿಕ್ಷಿತವಾಗಿ ತಿಳಿಸ್ಕೊಟ್ಟಿರ್ತಾರೆ. ಹಂಗೆ ನಮ್ಮ ಸಮಾಜನ ಹೆಂಗೆ ನಾವು ಕಾಪಾಡಬೇಕು ಅನ್ನೋದನ್ನು ಅವರು ವಿವರವಾಗಿ ನಮ್ಮ ಗೃಹರಕ್ಷಕರಿಗೆ ತಿಳಿಸಿದ್ದಕ್ಕೆ ಅವ್ರು ತುಂಬ ಧನ್ಯವಾದಗಳಿಗೆ ನಾನು ಮಾತು ಮುಗಿಸ್ತೇನೆ.
ಪರಶುರಾಮ್ ಕೊಕ್ಕಳೆ, ಗೃಹರಕ್ಷಕ, ರಾಣೆಬೆನ್ನೂರು ಘಟಕ, ಹಾವೇರಿ ಜಿಲ್ಲೆ. ಈ ಕ್ಷಯಮುಕ್ತ ಭಾರತ ಅಂತ ಈ ನಮ್ಮ ಪ್ರಧಾನಿ ಮಂತ್ರಿಗಳು 100 ದಿನದ ಒಂದು ಆಂದೋಲನವನ್ನು ಆರಂಭಿಸಿದ್ದಾರೆ. ಇದಕ್ಕೆ ನಾವು ಅವರಿಗೆ ಹೆಗಲು ಕೊಟ್ಟು ನಮ್ಮ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರನ್ನು ಸಹ ಕ್ಷಯಮುಕ್ತ ರಾಣೆಬೆನ್ನೂರನ್ನಾಗಿ ಮಾಡಲು ಆ ಆರೋಗ್ಯ ಇಲಾಖೆಯೊಂದಿಗೆ ನಾವು ಸಹ ಕೈ ಜೋಡಿಸಲು ಸಿದ್ಧರಿದ್ದೇವೆ. ಮತ್ತು ಯಾವುದೇ ಸಾರ್ವಜನಿಕರು ಸಹ ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅವರಿಗೆ ಈ ಆರೋಗ್ಯದ ಬಗ್ಗೆ ತಿಳುವಳಿಕೆ ಸಹ ಸಿದ್ಧರಿದ್ದೇವೆ ಅಂತೇಳಿ ಈ ಮೂಲಕ ಹೇಳಲು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.